ಏರ್ಪೋರ್ಟ್ನಂಥ ರೈಲು ನಿಲ್ದಾಣಗಳು. ಏನಿದು amritbharat ನಿಲ್ದಾಣ ಯೋಜನೆ? ಹೇಗಿರಲಿವೆ ಗೊತ್ತಾ ಹೊಸ ರೈಲು ನಿಲ್ದಾಣಗಳು? ಭಾರತೀಯ ರೈಲ್ವೆ ಪ್ರಧಾನಿ ನರೇಂದ್ರ ಮೋದಿಯವರ ನಿರ್ಣಾಯಕ ನಾಯಕತ್ವದಲ್ಲಿ ನಿರಂತರ ಪ್ರಗತಿ ಸಾಧಿಸುತ್ತಿದೆ ಮತ್ತು ಪ್ರತಿದಿನ ಹೊಸ ಸಾಧನೆಗಳು ಮತ್ತು ಅಭಿವೃದ್ಧಿಯ ಹೊಸ ಎತ್ತರಗಳಿಗೆ ಸಾಕ್ಷಿಯಾಗುತ್ತಿದೆ. ದಕ್ಷಿಣದ ಭವ್ಯವಾದ ಪಂಬನ್ ಸೇತುವೆಯಿಂದ ಹಿಡಿದು ಉತ್ತರದ ಚೆನಾಬ್ ಸೇತುವೆಯವರೆಗೆ, ಪಶ್ಚಿಮದಲ್ಲಿ ಬುಲೆಟ್ ರೈಲು ಯೋಜನೆಯಿಂದ ಈಶಾನ್ಯದಲ್ಲಿ ಹಲವಾರು ರೈಲು ಮೂಲಸೌಕರ್ಯ ಯೋಜನೆಗಳವರೆಗೆ, ಮೀಸಲಾದ ಸರಕು ಸಾಗಣೆ ಕಾರಿಡಾರ್ನಿಂದ ವಂದೇ ಭಾರತ್, amritbharat ಮತ್ತು ನಮೋ ಭಾರತ್ ರ್ಯಾಪಿಡ್ ರೈಲ್ನಂತಹ ಆಧುನಿಕ ರೈಲುಗಳವರೆಗೆ ಕಳೆದ ಹತ್ತು ಹನ್ನೊಂದು ವರ್ಷಗಳಲ್ಲಿ ರೈಲ್ವೆಯ ಅಭೂತಪೂರ್ವ ಪ್ರಗತಿಯು ಏಕ ಭಾರತ ಶ್ರೇಷ್ಠ ಭಾರತದ ದೃಷ್ಟಿಕೋನದ ಪ್ರತಿಬಿಂಬವಾಗಿದೆ. ಗಮನಾರ್ಹವಾಗಿ ನಮ್ಮ ರೈಲು ನಿಲ್ದಾಣಗಳು ಈಗ ಆಧುನಿಕ ರೈಲುಗಳ ಸರಣಿಯ ಪ್ರಮುಖ ಭಾಗಗಳಾಗಿವೆ. ಎರಡು ವರ್ಷಗಳ ಹಿಂದೆ ಪ್ರಧಾನಿ ನರೇಂದ್ರ ಮೋದಿ ಅವರು ವಿಶ್ವದಲ್ಲೇ ಅತಿ ದೊಡ್ಡ ರೈಲು ನಿಲ್ದಾಣಗಳ ಪುನರಾಭಿವೃದ್ಧಿ ಕಾರ್ಯಕ್ರಮವಾದ amritbharat ಸ್ಟೇಷನ್ ಯೋಜನೆಯನ್ನು ಪ್ರಾರಂಭಿಸಿದರು. ಈ ವಿಶಿಷ್ಟ ಯೋಜನೆಯ ಉದ್ದೇಶ ಏನು ಗೊತ್ತಾ? ದೇಶದಲ್ಲಿರುವ ಒಂದು ಸಾವಿರದ ಮುನ್ನೂರಕ್ಕೂ ಹೆಚ್ಚು ನಿಲ್ದಾಣಗಳ ಸ್ಥಿತಿಯನ್ನ ಸುಧಾರಿಸುವುದು, ಅವ್ಯವಸ್ಥೆಯನ್ನು ಸೌಲಭ್ಯಗಳೊಂದಿಗೆ ಬದಲಾಯಿಸುವುದು ಮತ್ತು ಅವುಗಳನ್ನು ವಿಶ್ವ ದರ್ಜೆಯ ನಿಲ್ದಾಣಗಳಾಗಿ ಅಭಿವೃದ್ಧಿಪಡಿಸುವುದು. ಅಭಿವೃದ್ಧಿ ಮತ್ತು ಬದಲಾವಣೆಯ ಈ ಪ್ರಯಾಣವು ಈಗ ಒಂದು ಪ್ರಮುಖ ಮೈಲಿಗಲ್ಲನ್ನು ತಲುಪಿದೆ. ಕಳೆದ ವಾರ ಪ್ರಧಾನಮಂತ್ರಿಯವರು ಗುಜರಾತ್, ಉತ್ತರ ಪ್ರದೇಶ, ಮಹಾರಾಷ್ಟ್ರ, ಪಶ್ಚಿಮ ಬಂಗಾಳ, ಆಂಧ್ರಪ್ರದೇಶ, ತೆಲಂಗಾಣ, ತಮಿಳುನಾಡು, ಅಸ್ಸಾಂ, ಬಿಹಾರ ಸೇರಿದಂತೆ ಹದಿನೆಂಟು ರಾಜ್ಯಗಳಲ್ಲಿ ನೂರ ಮೂರು ಪುನರಾಭಿವೃದ್ಧಿಗೊಂಡ ರೈಲು ನಿಲ್ದಾಣಗಳನ್ನು ಉದ್ಘಾಟಿಸಿದರು. ಇದರಲ್ಲಿ ಕರ್ನಾಟಕದ ಐದು ರೈಲು ನಿಲ್ದಾಣಗಳು ಹೊಸ ರೂಪ ಪಡೆದುಕೊಂಡಿದ್ದು ಸಾರ್ವಜನಿಕ ಸೇವೆಗೆ ಮುಕ್ತವಾಗಿವೆ. ಕರ್ನಾಟಕದಲ್ಲಿ ನವೀಕರಿಸಲ್ಪಟ್ಟು ಹೊಸದಾಗಿ ಉದ್ಘಾಟನೆಗೊಂಡ amritbharat ರೈಲು ನಿಲ್ದಾಣಗಳೆಂದರೆ ಧಾರವಾಡ ರೈಲು ನಿಲ್ದಾಣ, ಗದಗ ಜಂಕ್ಷನ್ ರೈಲು ನಿಲ್ದಾಣ, ಗೋಕಾಕ್ ರಸ್ತೆ ರೈಲು ನಿಲ್ದಾಣ, ಮುನಿರಾಬಾದ್ ರೈಲು ನಿಲ್ದಾಣ ಮತ್ತು ಬಾಗಲಕೋಟೆ ರೈಲು ನಿಲ್ದಾಣ. amritbharat ರೈಲು ನಿಲ್ದಾಣಗಳಲ್ಲಿನ ಸೌಲಭ್ಯಗಳು. ಈ ಎಲ್ಲ ನಿಲ್ದಾಣಗಳು ಪರಂಪರೆ ಮತ್ತು ಅಭಿವೃದ್ಧಿ ಎರಡರ ಸಂಕೇತಗಳಾಗಿವೆ. ಸ್ಥಳೀಯ ಪರಂಪರೆಯನ್ನು ಇಲ್ಲಿ ಸಂರಕ್ಷಿಸಲಾಗಿದೆ ಮತ್ತು ಪ್ರಯಾಣಿಕರ ಅನುಭವವನ್ನು ಉತ್ತಮಗೊಳಿಸಲು ಎಲ್ಲ ಅಗತ್ಯ ಸೌಲಭ್ಯಗಳು ಲಭ್ಯವಿವೆ. ಪ್ರವೇಶ ಮತ್ತು ನಿರ್ಗಮನಕ್ಕೆ ಪ್ರತ್ಯೇಕ ಮಾರ್ಗಗಳಿವೆ. ಭದ್ರತೆಗಾಗಿ ಸಿಸಿಟಿವಿ ಕ್ಯಾಮೆರಾಗಳು ಮತ್ತು ಭದ್ರತಾ ಕೇಂದ್ರಗಳಿವೆ. ಈ ಮಾದರಿಯು ಫುಡ್ ಕೋರ್ಟ್ಗಳು, ರೂಫ್ ಪ್ಲಾಜಾ, ವೇಟಿಂಗ್ ರೂಮ್ಗಳು, ಲಿಫ್ಟ್ಗಳು, ಎಸ್ಕಲೇಟರ್ಗಳು ಮತ್ತು ವೈಫೈ ಮುಂತಾದ ಸೌಲಭ್ಯಗಳನ್ನು ಹೊಂದಿದೆ. ದಿವ್ಯಾಂಗರಿಗೆ ಯಾವುದೇ ಅನಾನುಕೂಲತೆಯಾಗಬಾರದು ಎಂಬ ಕಾರಣಕ್ಕಾಗಿ ವೀಲ್ಚೇರ್ ಪ್ರವೇಶಿಸಬಹುದಾದ ರ್ಯಾಂಪ್ಗಳನ್ನು ನಿರ್ಮಿಸಲಾಗಿದೆ. ಹಾಗೆಯೇ ನಿರ್ದೇಶನಗಳಿಗಾಗಿ ಬ್ರೈಲ್ ಸಂಕೇತಗಳನ್ನು ಅಳವಡಿಸಲಾಗಿದೆ. ಹೆಚ್ಚುವರಿಯಾಗಿ ಸೌರ ಫಲಕಗಳು, ಮಳೆ ನೀರು ಕೊಯ್ಲು ಮತ್ತು ಇಂಧನ ದಕ್ಷ ಬೆಳಕು ನಿಲ್ದಾಣವನ್ನು ಪರಿಸರ ಸ್ನೇಹಿಯನ್ನಾಗಿ ಮಾಡುತ್ತದೆ. ಈ ನಿಲ್ದಾಣಗಳನ್ನು ಬಹು ಮಾದರಿ ಸಾರಿಗೆ ಕೇಂದ್ರಗಳಾಗಿ ನಿರ್ಮಿಸಲಾಗಿದೆ. ನಿಲ್ದಾಣದ ಜೊತೆಗೆ ವಿಶಾಲವಾದ ರಸ್ತೆಗಳು, ಸಾಕಷ್ಟು ಪಾರ್ಕಿಂಗ್ ಸ್ಥಳ ಮತ್ತು ಅಗಲವಾದ ಪಾದಚಾರಿ ಸೇತುವೆಗಳನ್ನು ಸಹ ನಿರ್ಮಿಸಲಾಗಿದೆ. ಈ ನಿಲ್ದಾಣಗಳು ಜನರಿಗೆ ಆಹ್ಲಾದಕರ ಮತ್ತು ಅದ್ಭುತ ಪ್ರಯಾಣದ ಅನುಭವವನ್ನು ಒದಗಿಸುತ್ತವೆ. ಅಲ್ಲದೆ ಇದು ಆರ್ಥಿಕ ಅಭಿವೃದ್ಧಿಯ ಕೇಂದ್ರವಾಗಿಯೂ ಹೊರಹೊಮ್ಮಲಿದೆ. ಒಟ್ಟಿನಲ್ಲಿ ಭಾರತೀಯ ರೈಲ್ವೆಯು ಅಭಿವೃದ್ಧಿ ಹೊಂದಿದ ಭಾರತಕ್ಕೆ ಪ್ರಮುಖ ಕೊಡುಗೆದಾರನಾಗಿ ಮುಂದುವರಿಯುತ್ತಿದೆ.